Hi friends, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಫ್ರೀಯಾಗಿ mushroom ದು ಕಲ್ಟಿವೇಷನ್ ಏನಿದೆ, ಆ ಕಲ್ಟಿವೇಷನ್ನ ಯಾವ ರೀತಿ ಮಾಡೋದು, ಸ್ಟೆಪ್ ಬೈ ಸ್ಟೆಪ್ 10 ಡೇಸ್ ಇರುತ್ತೆ ಕ್ಲಾಸು. ಪಾರ್ಟ್ ಬೈ ಪಾರ್ಟ್ ನಿಮಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನೀವೇನಾದ್ರು ಫ್ರೀಯಾಗಿ ಟ್ರೈನಿಂಗ್ನ ತೊಗೋಬೇಕು ಅಂತಂದರೆ, ಸೊ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಇರುತ್ತೆ, ಆ ಗ್ರೂಪ್ಗೆ ಜಾಯ್ನ್ ಆಗಿ ನಿಮಗೆ ಈ ಒಂದು ಸಂಸ್ಥೆಯ ಕಂಪ್ಲೀಟ್ ಡೀಟೇಲ್ಸ್ ಏನಿದೆ ಆ ಕಂಪ್ಲೀಟ್ ಡೀಟೇಲ್ಸ್ನ ಹಾಕಿರ್ತೀನಿ. ಸೊ ಆ ಡೀಟೇಲ್ಸ್ ಹಾಕಿದ್ಮೇಲೆ ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು 6ನೇ ತಾರೀಕಿಂದ ಸ್ಟಾರ್ಟಪ್ ಆಗ್ತಾ ಇರುತ್ತೆ. ಸೊ ಇಲ್ಲಿ 6ನೇ ತಾರೀಕಿಂದ 15ನೇ ತಾರೀಕು ತನಕನೂ ಸಹ ನಿಮಗೆ ಈ ಒಂದು mushroom cultivation ಟ್ರೈನಿಂಗು ಸ್ಟಾರ್ಟ್ ಆಗುತ್ತೆ. ಸೊ ನೀವೇನಾದ್ರು ಫ್ರೀಯಾಗಿ ಏನಾದ್ರು ಸೊ ಇಲ್ಲೇ ವಸತಿ ಊಟ ಏನಿದೆ ಎಲ್ಲನೂ ಸಹ ನಿಮಗೆ ಉಚಿತವಾಗಿರುತ್ತೆ. ಉಚಿತವಾಗಿ ನೀವೇನಾದ್ರು ಈ ಒಂದು mushroom ಕಲ್ಟಿವೇಷನ್ನ ಕಲಿಬೇಕು ಅಂತಂದರೆ ಈ ಒಂದು ಸಂಸ್ಥೆಗೆ ಬಂದು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗ್ತಿದ್ದಂಗೆ ನಿಮಗೆ ಇಲ್ಲೇ ಊಟ ವಸತಿ ಎಲ್ಲ ಫ್ರೀಯಾಗಿರುತ್ತೆ. ಇನ್ ಕೇಸ್ ಹೊರಗಡೆ ಇರುವಂಥವ್ರು, ಸೊ ನಾವು ಬಂದು ಕಲಿಯೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಫ್ರೀ ಇರಲ್ಲ, ಈ ಥರ ಏನಾದ್ರು ಅನ್ನುವಂಥವ್ರು ಇದ್ದರೆ ಕಂಪ್ಲೀಟು ಆ ಒಂದು 10 ಡೇಸ್ ಏನಿದೆ ಆ 10 ಡೇಸ್ದು complete video, so part by part ಏನಿದೆ ಅದನ್ನು ನಿಮಗೆ ಡೇ ಬೈ ಡೇ ನಿಮ್ಗೆ ಹಾಕ್ತಾ ಹೋಗ್ತೀನಿ. mushroom ಬಗ್ಗೆ ಮತ್ತು mushroom cultivation ಬಗ್ಗೆ ಯಾರಿಗಾರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಈ ಒಂದು ವಿಡಿಯೋ ಪ್ರತಿದಿನ ಹಾಕ್ತಾ ಇರ್ತೀವಿ. ಅದು ನಾನು ನನ್ನ ಫ್ರೆಂಡ್ ಆಗಿರ್ತಾರೆ, ಸೊ ಅವ್ರನ್ನೂ ತೋರಿಸ್ತೀನಿ. ಸೊ ಇಬ್ಬರು ಸೇರಿಕೊಂಡು ನಿಮಗೆ ಯಾವ ರೀತಿ mushroom ಟ್ರೈನಿಂಗ್ ಏನಿರುತ್ತೆ ಎಲ್ಲ ಪ್ರತಿಯೊಂದು ಕಂಪ್ಲೀಟ್ ಸ್ಟೆಪ್ ಬೈ ಸ್ಟೆಪ್ ನಾವು ನಿಮಗೆ ತಿಳಿಸ್ತಾ ಹೋಗ್ತೀವಿ. ಬನ್ನಿ, ಒಂದು ಇವತ್ತಿನ ಒಂದು ಡೇ 1 ಅಂತಲೇ ಅಂದ್ಕೊಳ್ಳಿ. ಡೇ 1ನಲ್ಲಿ ಏನೇನೆಲ್ಲ ಮಾಡ್ತಾರೆ ಅನ್ನೋದನ್ನ ನಾನು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ.
ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿದಾಗ ಒಬ್ಬ ಅಭ್ಯರ್ಥಿ ಕಡಿಮೆ ಅವಧಿನಲ್ಲಿ ಈ ಒಂದು ತರಬೇತಿನ ಸದುಪಯೋಗವನ್ನು ಪಡಿಸ್ಕೊಂಡು ಅದ್ರ ಮುಖಾಂತರ ಬಿಸ್ನೆಸ್ ನ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾನೆ, ಒಂದು ನಾಲೆಜ್ ಸಿಗುತ್ತೆ, ಒಂದು ಸ್ಕಿಲ್ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರನೇ ಇದು ಗುರುಕುಲ ಮಾದರಿಯ ತರಬೇತಿ ಪದ್ಧತಿ ಅನ್ನೋ ಕಾರ್ಯಕ್ರಮ ಆಗಿರುತ್ತೆ. ಇಂಥ ಇಲ್ಲಿ ನಿಮ್ಗೆ NSQF level ಬಂದು 3, 4, 5 ಇರುತ್ತೆ. ಅಂದ್ರೆ ನೀವೇನ್ ಎಕ್ಸಾಮ್ ಪಾಸ್ ಮಾಡಿರ್ತೀರಲ್ವಾ, ಅದ್ರ ಆಧಾರದ ಮೇಲೆ, ಪರ್ಸೆಂಟೇಜ್ ಮೇಲೆ ನಿಮ್ಗೆ NSQF level ಅನ್ನೋದು ಏನಾಗುತ್ತೆ, ಎಲ್ರಿಗಿಂತ ಮೇಲೆ ಇರುತ್ತೆ. ಎಲ್ಲರೂ ಗೋವಿಂದ ಅಂದ್ರೆ ಮಾಲಿನಿ ಅವ್ರು ಹೇಳ್ತಾರೆ, ಅವ್ರ ಫ್ರೆಂಡ್ ಹೆಸರು ಮೇಡಮ್ ಪಾರ್ವತಿನ, ಪಾವನ್ ಅವ್ರು ಏನ್ ಮಾಡಿದ್ರಂತೆ, ಯಾಕೆ ಇವ್ರು ಮಾಲಿನಿ ಹಿಂಗಂತವಳಲ್ಲ, ನಂದು ಅದೇ ನಂದು ಅದೇ ಅಂತ ಎಲ್ಲ ಗೋವಿಂದ ಗೋವಿಂದ ಅಂತ ಅನ್ನೋದೆಲ್ಲ ಒಂದ್ ಕಡೆ ಅವ್ರಿಗೆ ಕ್ಯೂರಿಯಾಸಿಟಿ.
ಗೋವಿಂದ.
ಬಟ್ ಕೇಳೋಕ್ ಆಗಿಲ್ಲ, ಯಾಕಂದ್ರೆ ಗೋವಿಂದ ಗೋವಿಂದ ಅಂತ ಹೇಳ್ತಾರಲ್ಲ, ಇನ್ನು ಮಾತು ಮಧ್ಯದಲ್ಲಿ ಕೇಳೋದ್ ಬೇಡ. ಕೊನೆಗೆ ಅಲ್ಲಿ ದೇವಸ್ಥಾನ ರೀಚ್ ಆಗ್ಬೇಕಾದ್ರೆ ಕೇಳೋಣ ಅನ್ನೋದಕ್ಕೋಸ್ಕರ ಏನಾದ್ರು ಸುಮ್ಮನಾದ್ರು. ಇವ್ರು 2800 ಮೆಟ್ಲತ್ತುವರೆಗೂ ನಂದು ಅದೇಯ ನಂದು ಅದೇ ನಂದು ಅದೇ ಅಂತಾರೆ. ಸರಿ ಆಯ್ತು, ಅವ್ರಿಗೆ ಪ್ರತಿ ಮೆಟ್ಲು ಹತ್ಬೇಕಾದ್ರೂ ಪಾವನ ಅವ್ರಿಗೆ ಕ್ಯೂರಿಯಾಸಿಟಿ, ಏನು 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 ಅಂತ. ಫೈನಲ್ ಆಗಿ ರೀಚ್ ಆದ್ರಂತೆ ದೇವಸ್ಥಾನದ ಹತ್ರ. ಕೇಳಿದ್ರಂತೆ ಪಾವನ, ಅಲ್ಲ ಕಣಮ್ಮ ಇದು ಮಾಲಿನಿ ಅವರೇ, ಈ ತರ ಸಾರಿ ಬೇಜಾರು ಮಾಡ್ಬೇಡಿ, ಮಾಲಿನಿ, ಅಲ್ಲ ನಾವೆಲ್ಲ ಗೋವಿಂದ ಗೋವಿಂದ ಅನ್ನೋ ನೀವ್ ನೋಡೋದು ನಂದು ಅದೇ ನಂದು ಅದೇ ಅಂತಂದ್ರೆ ಯಾಕೆ ಅಂದಾಗ, ಏ ನಮ್ಮ ಯಜಮಾನ್ರ ಹೆಸರು ಗೋವಿಂದ, ಎಲ್ಲಿ ಅವ್ರ ಹೆಸರಿಗೆ ಇದಾಗ್ಬಾರ್ದು, ಅವಮಾನ ಆಗ್ಬಾರ್ದು, ಮತ್ತೆ ಅವ್ರ ಆಯುಷ್ ಕಡಿಮೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಗೋವಿಂದ ಗೋವಿಂದ ಅಂತ ಇದ್ದೀನಿ ಅಷ್ಟೇ. ನಾನು ಯೂಟ್ಯೂಬ್ ಅಲ್ಲಿ ಪ್ರೆಸೆಂಟ್ ನಾನು ಏನು ಸಾಂಗ್ ಪ್ಲೇ ಮಾಡೋದನ್ನ ಮಾಡ್ತೀನಿ, ಅದ್ರ ಜೊತೆಗೆ ಏನ್ ಮಾಡಿ ಸಾಂಗ್ ಮಾಡೋದು ನಿಮ್ಗೊಂದು ಸಾಂಗ್ ನಿಮ್ಗೆ.
ಓದಿ ಆದ ಮೇಲೆ ವಾಕ್ಯ 1 ಮತ್ತು ವಾಕ್ಯ 3ರಲ್ಲಿ
ಜೈ ಜೈ.
ಕೂಡುತ್ತದೆ ಅಷ್ಟು ಮಾತ್ರ ಮಾಡಿ.
ಒಳ್ಳೆ ಕ್ವಾಟ್ಲೆ ಇತ್ತು ಈ ಸೆಷನ್ನು, ಒಳ್ಳೆ ಕ್ವಾಟ್ಲೆ.
ದಯವಿಟ್ಟು ಎಲ್ಲ
ನಮ್ಮ ಹುಡುಗ ಹೇಳ್ತಾರೆ ನೋಡಿ.
ಏನು ಮಾಡಬಾರ್ದು.
ಹಾಯ್ ಫ್ರೆಂಡ್ಸ್, ಇವಾಗ ನಿಮಗೆ ಮೊದಲನೇ ಸೆಷನಲ್ಲಿ ಹೇಳಿದೆ ಯಾವ ರೀತಿ ಸ್ಟಾರ್ಟ್ ಆಗುತ್ತೆ ಏನು ಎತ್ತ ಅಂತ. ಸೊ ಈಗ ಆಲ್ರೆಡಿ mushroom ಕಲ್ಟಿವೇಷನ್ದು ಟ್ರೈನಿಂಗ್ ಸ್ಟಾರ್ಟ್ ಆಗಿದೆ. ಸೊ ಇದು ನಾಳೆಯಿಂದ ನಿಮಗೆ ಡೇ 1ಇಂದ ಸೊ mushroom ರಿಲೇಟೆಡ್ ಆಗಿ ನಮ್ಗೆ ಏನು ತರಬೇತಿ ಕೊಡ್ತಾರೆ ಅವ್ರು ಬರ್ತಾರೆ. ಸೊ ಇವತ್ತು ಈ ಒಂದು RCT ಅಂದರೆ ಮೊದಲೆಲ್ಲ ವೆಬ್ಸಿಟಿ ಇತ್ತು. ಸೊ ರೂಟ್ ಸೆಟ್ ಇವರ ಒಂದು ಸಹಯೋಗದಲ್ಲಿ ನಿಮಗೆ ಕೆಲವು ಬ್ಯಾಂಕ್ಗಳೇನಿರುತ್ತೆ ಅದ್ರ ಸಹಯೋಗದಲ್ಲಿ ಈ ಒಂದು ಟ್ರೈನಿಂಗ್ಗಳನ್ನ ಮಾಡ್ತಾ ಇರ್ತಾರೆ. ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ. ಸೊ ಇದು ಡೇ 1 ಆಗಿರೋದ್ರಿಂದ ನಿಮಗೆ ಇವತ್ತಿನ ಒಂದು ಕ್ಲಾಸಸ್ಗಳಲ್ಲಿ ಮೇಯ್ನಾಗಿ ಈ ಒಂದು ರೂಟ್ ಸಿಟಿ ಅಂದರೆ ಏನು ಮತ್ತು RCT ಅಂತಂದರೆ ಏನು, ಜೊತೆಗೆ ಈ ಒಂದು ಪರ್ಸನಲ್ ಡೆವಲಪ್ಮೆಂಟ್ ಯಾವ ರೀತಿ ಇರುತ್ತೆ, ಜೊತೆಗೆ ಯಾವ್ಯಾವ ಬ್ಯಾಂಕ್ಸ್ಗಳು ರಿಲೇಟೆಡ್ ಆಗಿ ನಾವು ಲೋನ್ ತೊಗೋಬೋದು, ಸಬ್ಸಿಡಿ ತೊಗೋಬೋದು ಅನ್ನೋ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಹೋಗ್ತಾರೆ. ಜೊತೆಗೆ ನೀವೇನಾದ್ರು DSP ಆಗಿ ಕೆಲವು ಟ್ರೈನಿಂಗ್ಗಳೇನಾದ್ರು ಮಾಡ್ತೀನಿ ಅಂತಂದರೆ ಆ ಟ್ರೈನಿಂಗ್ಗಳನ್ನ ಯಾವ ರೀತಿ ಮಾಡಬೇಕು, ಏನಿರುತ್ತೆ ಅನ್ನೋದನ್ನ ಕಂಪ್ಲೀಟಾಗಿರುತ್ತೆ. ಸೊ ಮೇಲ್ಗಡೆ ನಿಮಗೆ ನೋಡ್ಕೋಬೋದು ಅಕೊಮಡೇಷನ್ ಎಲ್ಲ. ಸೊ ಅಕೊಮಡೇಷನ್ ಎಲ್ಲ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ಬರಿಗೂ ಫ್ರೀಯಾಗಿ ಅಕೊಮಡೇಷನು, ಊಟ, ವಸತಿ ಎಲ್ಲನೂ ಸಹ ಫ್ರೀ ಆಫ್ ಕಾಸ್ಟಲ್ಲೇ ಇರುತ್ತೆ. ಅದು ನಿಮಗೆ ಒಂದ್ಸಲಿ ರೂಮ್ ಯಾವ ರೀತಿ ಇರುತ್ತೆ, ಏನು ಎತ್ತ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ನಾಳೆಯಿಂದ ನಿಮಗೆ ಡೇ 1 ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳಿ. ಸೊ ಇವತ್ತೇ ಡೇ 1 ಆಗಿತ್ತು, ಬಟ್ ಇವತ್ತು ಒಂದು ಇಂಟ್ರಡಕ್ಷನ್ ಅಂತ ಏನಿದೆ ಆ ಇಂಟ್ರಡಕ್ಷನ್ ಪಾರ್ಟ್ನ ಮಾತ್ರ ಮಾಡ್ತಿರುವಂಥದ್ದು. ಸೆಕೆಂಡ್ ಇದರಲ್ಲಿ ನಿಮಗೆ ಡೇ 1 ಟ್ರೈನಿಂಗ್ ಅಂತ ಏನಿದೆ ಆ ಒಂದು ಡೇ 1 ಟ್ರೈನಿಂಗ್ನ ಕೊಡ್ತಾ ಹೋಗ್ತಾರೆ. ಸೊ ಮಿಲಿ ಅನ್ನುವಂಥದ್ದು ಪ್ರತಿದಿನ ಮಾರ್ನಿಂಗ್ ಏನು ಮಾಡ್ತಾರೆ, ಸೊ ಇವತ್ತಿನ ಏನೇನು ಡೇ ಆ್ಯಕ್ಟಿವಿಟಿಗಳು ನಡೀತು ಆ ಡೇ ಆ್ಯಕ್ಟಿವಿಟಿಗಳನ್ನ ಒಂದು ಸಲ ಆ ಒಂದು ಕಂಪ್ಲೀಟಾಗಿ ಆ ಒಂದು ಮಿಲಿ ಆ್ಯಕ್ಟಿವಿಟಿಲಿ ನಿಮಗೆ ತಿಳಿಸ್ತಾ ಹೋಗ್ತಾರೆ. ಸೊ ನಾಳೆ ಬಂದು ಮಿಲಿ ಆ್ಯಕ್ಟಿವಿಟಿನ ಇವ್ರು ಮಾಡ್ತಾ ಇದ್ದಾರೆ. ಸೊ ಮಿಲಿ ಆ್ಯಕ್ಟಿವಿಟಿ ನಾಳೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಸೊ ನಾಳೆ ಇದರಲ್ಲಿ ಈಗ ಜಸ್ಟು ಸೆಷನ್ ಮೂರನೇ ಸೆಷನ್ ಏನಿದೆ ಅದು ಕಂಪ್ಲೀಟ್ ಆಗಿದೆ. ಸೊ ಟೀ ಬ್ರೇಕ್ ಕೊಟ್ಟಿದ್ದಾರೆ, ಕೆಲವೊಂದಷ್ಟು ಗೇಮ್ಸ್ಗಳೆಲ್ಲ ಆಡಿಸಿದ್ದಾರೆ. ಇನ್ನೊಂದು ಗೇಮ್ ಇದೆ, ಆ ಗೇಮನ್ನು ಸಹ ಯಾವ ರೀತಿ ಇರುತ್ತೆ ಅಂತ ಸೊ ಇಂಟ್ರೆಸ್ಟಿಂಗ್ ಆಗಿದೆ. ಅದು ಯಾವ ರೀತಿ ಇರುತ್ತೆ ಏನು ಅನ್ನೋದನ್ನ ಅದ್ರ ಕಂಟಿನ್ಯೂ ಪಾರ್ಟ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. So keep watching. So ರೂಮೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಸೊ ರೂಮೆಲ್ಲ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ರೂಮ್ ನೋಡಿ, ಈ ಥರ ಶೇರಿಂಗ್ ಬೆಡ್ ಆಗಿರುತ್ತೆ. ಪ್ರತಿಯೊಬ್ಬ ಅಭ್ಯರ್ಥಿಗಳಿಗೂ ಸಹ ಫ್ರೀಯಾಗಿ ಥರ ರೂಮ್ ಇರುತ್ತೆ. ಸೊ ಕಾಟು ಬೆಡ್ಡು ಎಲ್ಲ ಇದು ರೂಮ್ ಆಗಿರುತ್ತೆ.
ಒಂದು 5 5 ಮೆಂಬರ್ಸ್ ಅಥವಾ 6 ಮೆಂಬರ್ಸ್ ಗ್ರೂಪ್ ಮಾಡ್ತೀವಿ. ಎಷ್ಟು ಜನ ಇದ್ದೀರಾ?
ಒಂದು 22.
ಕೌಂಟ್ ಮಾಡ್ಬಿಡಿ ಮೇಡಮ್. ನಿಮ್ಮಿದ್ದಾರೆ 1 2
1, 4, 5, 6,
9 10 11 12 13 14 15 16 17 18 19 20 21 22 22 ಇದ್ದೀರಾ?
22,
ಸೊ 7 7 ಆಗುತ್ತಾ? ಇಲ್ಲ ಅಲ್ಲ, 8 8 ಆಗುತ್ತೆ.
21.
ಸರಿ, 8 ಜನ ಒಂದು ಗ್ರೂಪ್ ಆಗಿ, ಇನ್ನೊಂದು 8 ಜನ ಇನ್ನೊಂದು ಗ್ರೂಪ್ ಆಗಿ. ಸೊ 8 8 16.
ನೋಡ್ರಪ್ಪ ಸರ್, ನಾವು ಅಲ್ಲೇ ಟೀಮ್ ಮಾಡ್ಕೊಬಿಟ್ಟು ನಮ್ಮ ಟೀಮ್ ನೋಡ್ರಪ್ಪ ಇದೆ. ಬರೋ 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 ಗ್ಯಾಪಲ್ಲಿ ಬನ್ನಿ ಬನ್ನಿ, ಒಳಗಡೆ ಮಿಂಗಲ್ ಆಗಿ ತಲೆ ಕೆಡ್ಸ್ಕೊಬಿಡಿ. ನಮ್ಮ ಯೂಟ್ಯೂಬಲ್ಲಿ ಎಲ್ಲ ರಾಜಾಜಿಸ್ಬಿಡೋಣ. ಓಕೆ, ಹಾಂ
ಪರಿಚಯ ಮಾಡ್ತಿರಲ್ವಾ ಮೇಡಮ್? ಪರಿಚಯ ಮಾಡ್ತಿರಲ್ವಾ? ನೀವು ಪರಿಚಯ ಮಾಡೋಂಥ ವ್ಯಕ್ತಿ ಅಥವಾ ಕ್ಯಾಂಡಿಡೇಟು ಒಂದು ಸ್ವಲ್ಪನೂ ಮಾತಾಡಲ್ಲ. ನೀವೇ ಹೇಳ್ಬೇಕು, ನೀವೇ ಇದು ಮಾಡ್ಬೇಕು. ಆ ಥರ ಗ್ರೂಪಲ್ಲಿ ಯಾರು ಕಂಪ್ಲೀಟ್ ಆಗಿ
ಚೆನ್ನಾಗಿರುತ್ತೆ, ಅದು ಸ್ಕ್ರಾಚಿಂದ ಎಲ್ಲ ಹೇಳ್ಕೊಡ್ತಾರೆ ಅಂತ ಅನಿಸ್ತು, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಹಾಗೆ ನಮ್ಮ ಫ್ರೆಂಡ್ಸ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಕೀರ್ತಿ ಅಂತ ಮಂಡ್ಯದಿಂದ. ಅವ್ರ ಮನೇಲೂ 5 ಜನ ಇದ್ದಾರಂತೆ. ಅವ್ರ ಗ್ರಾಮ ಬನ್ ಅಲ್ಲಿ ಕೆಲಸ ಮಾಡ್ತಾರೆ.
ಆಗ್ಬೋದಾ? ಸೊ ಆಗಿದ್ದಾಗ
ಒಬ್ಬ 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 ಬರ್ಬೇಕು.
ಹೋದ್ರು ಆಯ್ತು,
ಇಲ್ಲಿ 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 ಅಲ್ಲಿ ಅಲ್ಲಿ
ಆಯ್ತು. ಈಗ 5 ಜನ
ಅಲ್ಲಿದ್ರು ಗ್ಯಾಪ್ ಇತ್ತು.
ಇದಾಗೋಯ್ತು.
ಆರು ಜನ ಇದ್ದಾರೆ.
ಇಲ್ಲಿ ಯಾರು ಲಾಸ್ಟ್ ಕ್ಲಾಸ್ ಬಂದರು?
ಹೋದ್ರು ಹೋದ್ರು ಇಲ್ಲಿ
ಇದಾಯ್ತು.
4 ಅಂತಾರೆ.
4 ಅಂದ್ರೆ ಏನಾದ್ರು ವಿಡಿಯೋ ಸ್ಟಾರ್ಟ್ ಆಗೈತೆ.
ಹೋಗಿ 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 ಸರ್, ಕೂತ್ಕೊಳ್ಳಿ ಸರ್.
ಏ ಹಾ, ಓಕೆ, ರೈಟ್, ರೌಂಡ್ ಅಪ್.
ನಮ್ಮ ಟೀಮಲ್ಲೇ ಬಂದ್ಬಿಟ್ರೆ ಎಲ್ಲ. ಅವ್ನು ಅಪ್ಪ ಕುಮಾರ ಬರ್ಬೇಕಾಗ.
ಕುಮಾರ. ಒಬ್ರು.
ಸರ್, ಆ ಬ್ಯಾಚ್ ಪೂರ್ತಿ ಔಟ್ ನೋಡಿ.
ಆ ಬ್ಯಾಚ್ ಪೂರ್ತಿ ಸರ್, ಆ ಬ್ಯಾಚ್ ಪೂರ್ತಿ ಔಟು ಸರ್.
ಬ್ಯಾಚ್ ಪೂರ್ತಿ ಔಟ್.
ಆ ಕಡೆ. Welcome to ಸ್ವಾಮಿ. ಏನ್ ಜಾಸ್ತಿ ಚೆನ್ನಾಗಿ ಆಡ್ತಾ ಇದೆಯಲ್ಲಪ್ಪ. ನಮ್ದು ಈ ಗೇಮ್, ನಮ್ಮ ಗೇಮ್ ಬೇರೆ.
ಐದು.
ಇದೆ.
ಲಾಸ್ಟ್ ಅಲ್ಲಿ ಬಂದವ್ರು ಬನ್ನಿ.
ವಾ.
ಒಬ್ರು ಬರ್ತಾರೆ ಅಷ್ಟೇ ಬಂದ್ರೆ.
ನಾಲ್ಕು ಜನ ಔಟ್, ಬನ್ನಿ.
ಹಾ.
ನಾಲ್ಕು ಜನ ಔಟು.
ನೀವು ಬನ್ನಿ ಮೇಡಮ್. ನಾನೇ ಬರ್ತಿದ್ದೆ ಹೊರಗಡೆ, ಮೇಡಮ್ ಹೋಗಿ ನಿಂತ್ಕೊತಾರೆ.
ಬೆಂಗಳೂರಲ್ಲಿ ಸೈಡ್ ಬರ್ಬೇಕು, ಮಂಡ್ಯದಲ್ಲಿ ಮಸ್ತ್ ಆಟ ನಡೆಯಲ್ಲ.
ಬೆಂಗಳೂರಿನವರೇ ಔಟು. ವಿಡಿಯೋ ಇದೆ ಇಲ್ಲಿ, ವಿಡಿಯೋ ಇದೆ ಇಲ್ಲಿ, ಇಲ್ಲಿ ವಿಡಿಯೋ ಇದೆ.
Madam out.
Out out.
ನಮ್ ಗ್ಯಾಂಗ್ ಇದ್ದು
ಇವಾಗ 3, 8, 4, 8.
Ramana next out.
ಏಳು. ಒಬ್ರು ಒಬ್ರು.
2, 4, 6, 7.
ಔಟ್.
ವಾ, ಈ ಟೀಮ್ ಔಟು.
ರೌಂಡ್ ಮಾಡ್ರಿ.
ಬನ್ನಿ.
ಈಗ ಸ್ವಾಮಿ ಅಣ್ಣ.
ಕುಮಾರ್ ಲೋ, ನೀನ್ ಗೆದ್ಬಿಟ್ಟಿ ಕಣ್ರಪ್ಪ ಸ್ವಾಮಿ.
ನಮ್ಮ ಟೀಮಲ್ಲಿ ಕುಮಾರ ಗೆದ್ಬಿಡ್ಲಿ ಸುಮ್ಮನೆ ಸರ್.
ಏನು?
ಮೂರು.
ಓ.
ಓ.
ಸರಿ, ಆಯ್ತು, ರೌಂಡ್.
ಹಾ.
ಐದು ಕೊಟ್ಬಿಟ್ಟಿದ್ರೆ ಒಟ್ಟಿಗೆ ಇನ್ನೊಂದು ಜನ ಒಟ್ಟಿಗೆ ಬರೋದು.
ಹಾ.
ನಾಲ್ಕು.
ಇಬ್ರು ಔಟು.
ಬಾಬಾ ಸ್ವಾಮಿ, ನೀವು ಇಬ್ರು ಬನ್ನಿ.
ಬರ್ರಿ ಬರ್ರಿ.
ಸ್ವಾಮಿ ಅಣ್ಣ ನೋಡ್ತಾನೆ.
3 3.
ಇನ್ನು ಈಸಿ ಈಗ ಆಡಕ್ಕೆ.
ಮೂರನೇ. ಆಯ್ತು, ಗ್ಯಾಪ್ ಕೊಡ್ರಿ.
ಲಾಂಗ್ ಲಾಂಗ್ ತಗೊಳ್ಳಿ, ಅಗ್ಲ ತಗೊಳ್ಳಿ, ಸ್ವಲ್ಪ ಡಿಸ್ಟೆನ್ಸ್ ತಗೊಳ್ಳಿ ಸರ್.
ಮೂರೇ ಮೂರೇ ಹೇಳೋದು ಈ ಸಲ.
ದೂರ.
ಒಂದೆರಡು.
ಹಾ, ದೂರ ಇನ್ನೂ ಸ್ಪ್ರೆಡ್ ಆಗಿ.
ಔಟ್.
ಸರ್, ಫುಲ್ ಸ್ಪ್ರೆಡ್ ಆಗ್ಬೇಕು ಸರ್.
ಬನ್ನಿ ಸರ್ ಈ ಕಡೆಗೆ ಒಂಚೂರು.
ಹಾ.
ಆಯ್ತು,
ಅವನೇ ಹಿಡ್ಕೊಂಬಿಡಿ.
ಬಿಡ್ತದೆ.
2. ಬೇರೆ ನಂಬರ್ ಚೇಂಜ್ ಮಾಡಿ.
ಈಗ ಅಲ್ಲಿ ನಿಲ್ಸಿಸಿ sir.
2 2 2
1 1
ನಿಮ್ಮಿಂದನೇ.
1 1 1.
2 2 2 1
Sir, white card entry ಕೊಡಿ ಸರ್ ಯಾರ್ದಾದ್ರು.
2 1.
Number change.
1.
Engineer
hi friends, ನೋಡಿದ್ರಲ್ಲ ಗೇಮ್ಸ್ಗಳೆಲ್ಲ ಹೇಗಿತ್ತು ಅಂತ. ಸೊ ಗೇಮ್ಗಳಲ್ಲಿ ಒಂದು ಗೇಮ್ ಗೆದ್ವಿ, ಇನ್ನೂ ಒಂದು ಗೇಮ್ ಗೆದ್ದಿದ್ವಿ, ಲಾಸ್ಟ್ ಗೇಮ್ ಮಾತ್ರ ಸೋತಿರೋದು. ಸೊ ಗೇಮ್ಗಳೆಲ್ಲ ತುಂಬ ಚೆನ್ನಾಗಿತ್ತು. ಸೊ ಇದು ಹೆಂಗೆ ಅಂದರೆ ಆಟದ ಜೊತೆಗೆ ಸೊ ನಾವು ಕಲಿಕೆ ಏನಿರುತ್ತೆ ಆ ಕಲಿಕೆನ ಮಾಡಿದಷ್ಟು ನಮಗೆ ತುಂಬ ಚೆನ್ನಾಗಿ ಒಂದು ಆ್ಯಕ್ಟಿವ್ ಆಗಿ ಈ ಒಂದು ಟ್ರೈನಿಂಗ್ನ ಕಲಿಬೋದು. ಸೊ ಇದೇ ಥರ ನೀವು ಏನಾದ್ರು ನಾಳೆಯಿಂದನೂ ಬಂದು ಬೇಕಾದ್ರೆ ಜಾಯ್ನ್ ಆಗ್ಬೋದು. mushroom cultivation ಯಾರು ಮಾಡ್ತೀನಿ ಅಂತೀರಾ, ಸೊ ಇನ್ನೂ ಇದೇ ಬಂದು ಜಾಯ್ನ್ ಆಗಿಬೇಕಾದ್ರೆ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ನಾನು ಅದನ್ನೇ ಹೇಳಿದ್ದು, ಊಟ ವಸತಿ ಎಲ್ಲನೂ ಸಹ ಫ್ರೀ ಆಫ್ ಕಾಸ್ಟ್ ಇರುತ್ತೆ. ಅದಕ್ಕೆ ಡಾಕ್ಯುಮೆಂಟೇಷನ್ ಏನೇನು ಬೇಕು ಅಂತ ನಾನು ಗ್ರೂಪಲ್ಲಿ ಹಾಕಿದ್ದೀನಿ. ಸೊ ಆ ಗ್ರೂಪಿಂದ ಬೇಕಾದ್ರೆ ತೊಗೊಂಡು ನೀವು ಆ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಈ ಒಂದು RSETI ಅಂತ ಏನಿದೆ ಇದಕ್ಕೆ ನೀವು ಜಸ್ಟ್ ಕಾಲ್ ಮಾಡಿ, ಒಂದು ಪಾಂಪ್ಲೆಟ್ಸೆಲ್ಲ ನಾನು ನಂಬರ್ ಹಾಕಿದ್ದೀನಿ, ಆ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಡೀಟೇಲ್ಸ್ ಇರ್ತಾರೆ. ಸೊ ಬಂದು ನೀವು ಟ್ರೈನಿಂಗ್ನ ತೊಗೋಬೋದಾಗಿರುತ್ತೆ.
ಜಾಯ್ನ್ ಆಗಿ.
Thank you. So next video ನಿಮಗೆ ಪಾರ್ಟ್ ಬೈ ಪಾರ್ಟ್ ನಿಮಗೆ ಡೇ ಬೈ ಡೇ ಹೇಳ್ತಾ ಹೋಗ್ತೀನಿ. ಸೊ ನಿಮಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಆನ್ಲೈನಲ್ಲೇ ನೀವು ಸಹ ಈ ಒಂದು ವಿಡಿಯೋನ ನೋಡ್ಕೋಬೋದು. Thank you.
Thank you very much.